ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮಗೆಲ್ಲ ಒಂದು ಕತೆ ಹೇಳ್ತೀನಿ. ಇದೊಂಥರ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಕತೆ ಇದು. ಈ ಕತೆ ಯಾರಿಗೆಲ್ಲ ಅಂದರೆ, ಯಾರು ತಮ್ಮ ಜೀವನದಿಂದ ಸಂತೃಪ್ತರಾಗಿಲ್ವೋ ಮತ್ತು ಬೇರೆಯವ್ರನ್ನ ನೋಡಿ ನಮಗಿಂತ ಅವ್ರು ಸಂತೋಷವಾಗಿದ್ದಾರೆ, ನಮಗೆ ಯಾಕೆ ಅವ್ರ ಥರ ಒಂದು ಲೈಫ್ ಸಿಕ್ಕಿಲ್ಲ ಅಂತ ಅನ್ಸುತ್ತೋ ಅಂಥವ್ರಿಗೋಸ್ಕರ ಈ ಒಂದು ಕತೆ. ಈ ಕತೆನ ಅರ್ಥ ಮಾಡ್ಕೋಬೇಕು ಅಂದರೆ ಈ ವಿಡಿಯೋನ ಕೊನೆವರೆಗೂ ಕೇಳಿ, ಮತ್ತು ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂಥ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಮತ್ತು ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇಲ್ಲಿವರೆಗೂ, ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಇನ್ನೂ ಮುಂದಕ್ಕೆ ಒಳ್ಳೆ ಒಳ್ಳೆ ವಿಡಿಯೋಸ್ ತಗೊಂಡು ಬರ್ತೀನಿ ನಾನು ನಿಮ್ಮ ಮುಂದೆ. ಈಗ ಕತೆ ಶುರು ಮಾಡ್ತೀನಿ. ಒಂದಿನ ಒಂದು ಕಾಗೆ ಮರದ ಮೇಲೆ ಕೂತಿತ್ತು. ಅದು ತುಂಬ ದುಃಖಭರಿತವಾಗಿತ್ತು. ಅದು ಅಳ್ತಾ ಇತ್ತು. ಆ ಒಂದು ಮರದ ಕೆಳಗೆ ಒಬ್ಬರು ಸಾಧುಜಿ ಕೂತಿದ್ರು. ಅವ್ರ ಕೆನ್ನೆ ಮೇಲೆ ಈ ಕಾಗೆಯ ಕಣ್ಣೀರು ಬಂದು ಬಿತ್ತು. ಈ ಸಾಧುಜಿ ತಲೆ ಎತ್ತಿ ಮೇಲೆ ನೋಡಿದ್ರು, ಏನಿದು ಅಂತ. ಅಲ್ಲಿ ಕಾಗೆನ ಅಳ್ತಾ ಇರೋದನ್ನ ನೋಡಿದ್ರು. ಅವ್ರು ಕೇಳಿದ್ರು, ಯಾಕೆ ಅಳ್ತಾ ಇದೆಯಾ ನನ್ನ ಸ್ನೇಹಿತ ಅಂತ. ಆಗ ಕಾಗೆ ಹೇಳುತ್ತೆ, ಓ ಸಂತರೇ, ನಾನು ತುಂಬಾನೇ ದುಃಖಭರಿತವಾಗಿದ್ದೀನಿ ನನ್ನ ಜೀವನದಿಂದ. ಯಾರೂ ನನ್ನನ್ನು ಪ್ರೀತಿ ಮಾಡಲ್ಲ, ಎಲ್ಲರೂ ನನ್ನನ್ನು ಒಂದು ಅಸಹ್ಯದಿಂದ ಓಡಿಸ್ತಾರೆ. ನಾನು ಎಲ್ಲಿಗೆ ಹೋದ್ರು ಯಾರೂ ನನಗೆ ತಿನ್ನಕ್ಕೆ ಏನೂ ಕೊಡಲ್ಲ, ಎಲ್ಲರೂ ನನ್ನನ್ನು ನೋಡಿ ಅಸಹ್ಯ ಪಡ್ತಾರೆ. ಇಂಥ ಒಂದು ಜೀವನಕ್ಕಿಂತ ಸಾಯೋದೇ ವಾಸಿ ಅಂತ ಹೇಳುತ್ತೆ. ಈ ಕಾಗೆಯನ್ನ ಮಾತು ಕೇಳಿ ಸಂತರಿಗೆ ಅವರ ಹೃದಯದಲ್ಲಿ ಕರುಣೆ ಮತ್ತು ಪ್ರೀತಿ ಉಕ್ಕಿ ಬಂತು. ಅವರು ಕಾಗೆಗೆ ಹೇಳ್ತಾರೆ, ನೋಡು ಸ್ನೇಹಿತ, ನೀನು ಈ ಥರ ಎಲ್ಲ ದುಃಖ ಪಡಬಾರ್ದು. ನಿನ್ನತ್ರ ಏನಿದೆಯೋ ನಿನ್ನ ಜೀವನದಲ್ಲಿ ಅದಕ್ಕೆ ನೀನು ಸಂತೃಪ್ತನಾಗಿರಬೇಕು, ಅದಕ್ಕೆ ನೀನು ಖುಷಿಯಾಗಿರಬೇಕು ಅಂತ ಹೇಳ್ತಾರೆ. ಆದರೆ ಕಾಗೆ ಇವರ ಒಂದು ಬುದ್ಧಿವಂತಿಕೆಯ ಮಾತನ್ನು ಕೇಳಿಸ್ಕೊಳ್ಳದೆ ಇನ್ನೂ ಅಳ್ತಾನೇ ಇರುತ್ತೆ. ಆಗ ಸಾಧು ಕೇಳ್ತಾರೆ ಕಾಗೆಗೆ, ಸರಿ, ಬೇಜಾರು ಮಾಡ್ಕೋಬೇಡ, ನೀನು ಏನಾಗಬೇಕು ಅನ್ಕೊಂಡಿದ್ಯಾ ಹೇಳು, ನಿನ್ನನ್ನು ನನ್ನ ಮಂತ್ರದಿಂದ ನೀನೇನಾಗಬೇಕು ಅನ್ಕೊಂಡಿದ್ಯೋ ಅದಾಗೆ ನಿನ್ನನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಕಾಗೆಗೆ ತುಂಬ ಖುಷಿಯಾಗತ್ತೆ. ಆಗ ಕಾಗೆ ಹೇಳುತ್ತೆ, ಓ ಸಂತರೇ, ನಿಮಗೆ ನನಗೇನಾದರೂ ಒಂದು ಸಹಾಯ ಮಾಡಬೇಕು ಅಂತ ಅನ್ನಿಸ್ತಾ ಇದ್ದರೆ ನನ್ನನ್ನು ದಯವಿಟ್ಟು ಒಂದು ಹಂಸವನ್ನಾಗಿ ಮಾಡಿ ಅಂತ ಕೇಳುತ್ತೆ. ಆಗ ಸಂತರು ಹೇಳ್ತಾರೆ, ಸಾಧುಜಿ ಹೇಳ್ತಾರೆ, ಓಕೆ, ನಾನು ನಿನ್ನ ಒಂದು ಹಂಸವನ್ನಾಗಿ ಚೇಂಜ್ ಮಾಡ್ತೀನಿ. ಆದರೆ ಮೊದಲು ನೀನು ಒಂದು ಹಂಸದ ಹತ್ರ ಹೋಗಿ ಅದು ಅದರ ಜೀವನದಲ್ಲಿ ಸಂತೋಷವಾಗಿದೆಯಾ ಇಲ್ವಾ ಅಂತ ಕೇಳ್ಕೊಂಡು ಬಾ. ನೀನು ಬರೋವರೆಗೂ ನಾನು ನಿನಗೋಸ್ಕರ ಕಾಯ್ತಾ ಇಲ್ಲೇ ಕೂತಿರ್ತೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಕಾಗೆ ತುಂಬ ಖುಷಿಯಾಗಿ ಈ ಹಂಸನ ಮೀಟ್ ಆಗೋಕ್ಕೆ ಹೋಗುತ್ತೆ. ಹೋಗ್ತಾ ದಾರಿಲಿ ನೋಡುತ್ತೆ, ಒಂದು ಕೊಳದಲ್ಲಿ ಹಂಸ ಈಜಾಡ್ತಾ ಇರುತ್ತೆ. ಈ ಕಾಗೆ ಆ ಹಂಸದ ಹತ್ರ ಹೋಗಿ ಹೇಳುತ್ತೆ, ಓ ಹಂಸವೇ, ನೀನು ಎಷ್ಟು ಸುಂದರವಾಗಿದ್ದೀಯಾ, ಹಾಲಿನಷ್ಟೇ ಬೆಳ್ಳಗಿದ್ದೀಯಾ, ನಿನ್ನನ್ನು ಎಲ್ಲರೂ ಪ್ರೀತಿಸ್ತಾರೆ, ನೀನು ನಿನ್ನ ಜೀವನದಲ್ಲಿ ತುಂಬಾ ಖುಷಿಯಾಗಿರಬೇಕು ಅಲ್ವಾ ಅಂತ ಕೇಳುತ್ತೆ. ಆಗ ಈ ಹಂಸ ಬಹಳ ದುಃಖಭರಿತವಾದ ಮಾತುಗಳನ್ನು ಹೇಳುತ್ತೆ. ಇಲ್ಲ ನನ್ನ ಸ್ನೇಹಿತ, ನಾನು ಖುಷಿಯಾಗಿಲ್ಲ. ಎಷ್ಟೊಂದು ತುಂಬ ಕಲರ್ಫುಲ್ಲಾಗಿರುವಂಥ ಪಕ್ಷಿಗಳು ಈ ಪ್ರಪಂಚದಲ್ಲಿದೆ, ಆದರೆ ನನಗೆ ಬರೀ ಬಿಳುಪೊಂದೇ ಕಲರ್ ಇದೆ, ನನ್ನಲ್ಲಿ ಬೇರೆ ಯಾವ ಕಲರು ಇಲ್ಲ. ನನಗೆ ಈ ಗಿಣಿನ ನೋಡಿದ್ರೆ ತುಂಬ ಬೇಜಾರಾಗತ್ತೆ, ನನಗೆ ಆ ಥರ ಕಲರ್ಸ್ ಇಲ್ವಲ್ಲ ಅಂತ. ನನ್ನ ಪ್ರಕಾರ ಈ ಗಿಣಿನೇ ಈ ಎಲ್ಲ ಪಕ್ಷಿಗಳಲ್ಲಿ ತುಂಬ ಸಂತೋಷವಾಗಿರುವಂಥ ಒಂದು ಪಕ್ಷಿಯಾಗಿರುತ್ತೆ, ಯಾಕೆಂದರೆ ಅದು ತುಂಬ ಬಣ್ಣ ಬಣ್ಣವಾಗಿ ಕಾಣಿಸುತ್ತೆ ಅಂತ ಹೇಳುತ್ತೆ. ಆಗ ಈ ಕಾಗೆ ಆ ಹಂಸದ ಮಾತುಗಳನ್ನು ಕೇಳಿ ಗಿಣಿನ ಹುಡ್ಕೊಂಡು ಹೋಗುತ್ತೆ. ಒಂದು ಮರದ ಮೇಲೆ ಗಿಣಿನ ನೋಡುತ್ತೆ. ಗಿಣಿ ಹತ್ರ ಹೋಗಿ ಕೂತ್ಕೊಂಡು, ಓ ಗಿಣಿಯೇ, ನೀನು ಎಷ್ಟು ಸುಂದರವಾಗಿದ್ದೀಯ, ನನಗನ್ಸುತ್ತೆ ಈ ಇಡೀ ಪ್ರಪಂಚದಲ್ಲಿ ಎಲ್ಲ ಪಕ್ಷಿಗಳಿಗಿಂತ ನೀನೇ ತುಂಬ ಸಂತೋಷವಾಗಿರುವಂಥ ಒಂದು ಪಕ್ಷಿ ಅಂತ ಹೇಳುತ್ತೆ. ಆಗ ಈ ಗಿಣಿ ತುಂಬ ಬೇಜಾರಾಗಿ ಹೇಳುತ್ತೆ, ಇಲ್ಲ ಸ್ನೇಹಿತ, ನಾನು ಸಂತೋಷವಾಗಿಲ್ಲ. ಯಾಕೆಂದರೆ ನೀನು ನೋಡೇ ಇರ್ತೀಯ, ಎಲ್ಲೇ ಗಿಣಿ ಕಾಣಿಸ್ಲಿ ಅದನ್ನು ಜನಗಳು ತಗೊಂಡು ಹೋಗಿ ಒಂದು ಪಂಜರದಲ್ಲಿ ಬಂಧಿಸ್ತಾರೆ. ನಾವು ಭಯದಲ್ಲೇ ಬದುಕಬೇಕು, ಯಾರು ಯಾವಾಗ ಬಂದು ನಮ್ಮನ್ನು ತಗೊಂಡು ಹೋಗಿ ಪಂಜರದಲ್ಲಿ ಬಂಧಿಸ್ತಾರೆ ಅಂತ. ಸೊ ನನ್ನ ಪ್ರಕಾರ ಅನ್ಸತ್ತೆ, ನವಿಲು ತುಂಬ ಸಂತೋಷವಾದಂಥ ಒಂದು ಪಕ್ಷಿಯಾಗಿರ್ಬೋದು ಈ ಪ್ರಪಂಚದಲ್ಲಿ, ಯಾಕೆಂದರೆ ಅದು ನೋಡೋದಕ್ಕೂ ಅಷ್ಟು ಸುಂದರವಾಗಿದೆ, ನನಗಿಂತ ಸುಂದರವಾಗಿದೆ ಅಂತ ಹೇಳುತ್ತೆ. ಇದನ್ನು ಕೇಳಿಸ್ಕೊಂಡ ಕಾಗೆ, ಸರಿ ನಾವು ನವಿಲನ್ನು ಕೇಳೋಣ ಅಂತ ನವಿಲನ್ನು ಹುಡ್ಕೊಂಡು ಹೋಗುತ್ತೆ. ತುಂಬ ಹುಡುಕಿದ ನಂತರ ಒಂದು ಝೂ ಅಲ್ಲಿ ಪಂಜರದೊಳಗೆ ಈ ನವಿಲು ಕಾಣಿಸುತ್ತೆ. ಈ ಒಂದು ನವಿಲನ್ನು ನೋಡೋದಕ್ಕೆ ತುಂಬ ಜನ, ನೂರಾರು ಜನ ಅಲ್ಲಿ ನಿಂತ್ಕೊಂಡಿದ್ದಾರೆ. ಸರಿ, ಈ ಕಾಗೆ ತುಂಬ ತಾಳ್ಮೆಯಿಂದ ಕುತ್ಕೊಂಡು ವೆಯ್ಟ್ ಮಾಡುತ್ತೆ. ಎಲ್ಲರೂ ಜನ ಅಲ್ಲಿಂದ ಬಿಟ್ಟ ಮೇಲೆ ಈ ನವಿಲ ಹತ್ರ ಹೋಗ್ಬಿಟ್ಟು ಕೇಳುತ್ತೆ, ನೀನು ಎಷ್ಟು ಸುಂದರವಾಗಿದ್ಯಾ, ನಿನ್ನನ್ನು ನೋಡೋಕ್ಕೆ ಎಷ್ಟು ಸಾವಿರಾರು ಜನ ಬರ್ತಾರೆ, ಆದರೆ ನಾನು ನೋಡು ಹೇಗಿದ್ದೀನಿ, ಕಪ್ಪಗಿದ್ದೀನಿ, ಯಾರೂ ನನ್ನನ್ನು ನೋಡಲ್ಲ, ನನ್ನ ನೋಡಿದ್ರು ಇಮಿಡಿಯೇಟಾಗಿ ನನ್ನನ್ನು ಅಲ್ಲಿಂದ ಕಳಿಸ್ಬಿಡ್ತಾರೆ.
ನನಗನ್ಸುತ್ತೆ ನೀನೇ ಎಲ್ಲ ಪಕ್ಷಿಗಳಲ್ಲಿ ತುಂಬ ಸಂತೋಷವಾಗಿರುವಂಥ ಪಕ್ಷಿ ಈ ಭೂಮಿ ಮೇಲೆ ಅಂತ ಹೇಳುತ್ತೆ. ಆಗ ಇದನ್ನು ಕೇಳಿಸ್ಕೊಂಡ ಆ ಪಕ್ಷಿ, ಆ ನವಿಲು ಹೇಳುತ್ತೆ, ತುಂಬ ದುಃಖವಾಗಿ ಹೇಳುತ್ತೆ, ಇಲ್ಲ, ನಾನು ತುಂಬಾ ಸುಂದರವಾಗಿದ್ದೀನಿ, ಅದು ನನಗೆ ಗೊತ್ತು. ಆದರೆ ಈ ನನ್ನ ಸೌಂದರ್ಯನ ನೋಡಿ ಜನಗಳು ನನ್ನನ್ನು ಝೂ ಅಲ್ಲಿ ಒಂದು ಪಂಜರದಲ್ಲಿ ಸಿಕ್ಕಾಕಿಸ್ತಾರೆ, ಜನಗಳು ಬಂದು ನನ್ನ ನೋಡ್ತಾರೆ, ಮತ್ತು ನಾನು ಎಲ್ಲಾದರೂ ಕಾಡಲ್ಲಿ ಅಲ್ಲಿ ಇಲ್ಲಿ ಕಾಣಿಸಿದ್ರೆ ಜನಗಳು ಬಂದು ನನ್ನ ಒಂದು ಪುಕ್ಕವನ್ನು ಕೀಳ್ತಾರೆ, ಅವ್ರು ಏನೋ ಒಂದು ಮಾಡ್ಕೋಬೇಕು, ಡೆಕೋರೇಷನ್ ಅದು ಇದು ಮಾಡ್ಕೋಬೇಕು ಅಂತ ನನ್ನನ್ನು ಕೀಳ್ತಾರೆ, ನನಗೆ ತುಂಬ ನೋವಾಗುತ್ತೆ ಅಂತ ತುಂಬ ಬೇಜಾರಲ್ಲಿ ಹೇಳುತ್ತೆ. ನಾನು ನಿಜವಾಗ್ಲೂ ಸಂತೋಷವಾಗಿಲ್ಲ ನನ್ನ ಲೈಫಲ್ಲಿ ಅಂತ. ಆಗ ಈ ಕಾಗೆಗೆ ತುಂಬ ಆಶ್ಚರ್ಯ ಆಗುತ್ತೆ ಇದನ್ನು ಕೇಳಿ. ನವಿಲಿಗೆ ಹೇಳುತ್ತೆ, ನೀನು ಸಂತೋಷವಾಗಿಲ್ಲ ಅಂದರೆ ಮತ್ತು ಹಾಗಾದರೆ ಇನ್ನು ಈ ಪ್ರಪಂಚದಲ್ಲಿ ಬೇರೆ ಯಾರು ಸಂತೋಷವಾಗಿರುವಂಥ ಪಕ್ಷಿ ಅಂತ ಕೇಳುತ್ತೆ. ಆಗ ಈ ನವಿಲು ಹೇಳುತ್ತೆ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಈ ಝೂ ಅಲ್ಲಿ ಎಲ್ಲ ಪಕ್ಷಿಗಳನ್ನು ಬಂಧಿಸಿದ್ದಾರೆ, ಆದರೆ ಬರೀ ಕಾಗೆನ ಮಾತ್ರ ಬಂಧಿಸಿಲ್ಲ. ಕಾಗೆನ ಯಾರೂ ಬಂಧಿಸಲ್ಲ, ಅದನ್ನು ಯಾರೂ ಏನು ಅದಕ್ಕೆ ನೋವು ಮಾಡಲ್ಲ, ಅದ್ರ ಪಾಡ್ಗೆ ಅದನ್ನು ಬಿಟ್ಬಿಡ್ತಾರೆ. ಕಾಗೆ ಕೂಡ ಆರಾಮಾಗಿ ಸಂತೋಷವಾಗಿ ಎಲ್ಲಿ ಹೋಗಬೇಕೋ ಅಲ್ಲಿ ಹೋಗುತ್ತೆ, ಎಲ್ಲಿರಬೇಕೋ ಅಲ್ಲಿ ಇರುತ್ತೆ, ಅದಕ್ಕೆ ಏನು ಮಾಡಬೇಕು ಅನ್ಸುತ್ತೋ ಅದು ಮಾಡಿಕೊಂಡು ಸಂತೋಷವಾಗಿ ಹಾರಾಡ್ಕೊಂಡು ಇರುತ್ತೆ ಅಂತ ಹೇಳುತ್ತೆ ಈ ನವಿಲು. ಇದನ್ನು ಕೇಳಿಸ್ಕೊಂಡ ಕಾಗೆ ಅದರ ಜೀವನದಲ್ಲೇ ಇವತ್ತೇ ಫಸ್ಟ್ ಡೇ ಅದು ತುಂಬ ತುಂಬ ಸಂತೋಷವಾಗಿದೆ. ಮತ್ತೆ ಅದು ಸಾಧು ಹತ್ರ ಬರುತ್ತೆ. ಸಾಧು ಹತ್ರ ಬಂದು ಹೇಳುತ್ತೆ, ನಾನು ಯಾರಾಗಿನೂ ಬದಲಾಗೋದಿಲ್ಲ, ನಾನು ನಾನಾಗಿಯೇ ಇರ್ತೀನಿ ಅಂತ ಹೇಳುತ್ತೆ. ಇದು ನಮ್ಮ ಜೀವನದಲ್ಲಿ ಕೂಡ ಅನ್ವಯಿಸುತ್ತೆ ಸ್ನೇಹಿತರೆ. ನಾವು ಬೇರೆಯವ್ರನ್ನ ನೋಡಿ ದುಃಖ ಪಡ್ತೀವಿ, ನಮ್ಮನ್ನು ನಾವೇ ಬೈಕೋತೀವಿ, ನಾವು ಯಾಕೆ ಅವ್ರ ಥರ ಇಲ್ಲ, ನಮಗೆ ಯಾಕೆ ಅವ್ರ ಹತ್ರ ಇರೋದೆಲ್ಲ ಇಲ್ಲ, ಅವ್ರ ಮನೆ ಎಷ್ಟು ಚೆನ್ನಾಗಿದೆ, ನನಗೆ ಆ ಥರ ಮನೆ ಇಲ್ಲ, ಇವ್ರ ಕಾರ್ ಎಷ್ಟು ಚೆನ್ನಾಗಿದೆ, ನನಗೆ ಯಾಕೆ ಆ ಥರ ಕಾರ್ ಇಲ್ಲ, ನನ್ನ ಹಣೆ ಬರಹನೇ ಇಷ್ಟು, ಈ ಥರ ಎಲ್ಲ ನಮ್ಮನ್ನು ನಾವೇ ಬೈಕೋತೀವಿ. ಆದರೆ ನಮ್ಮ ಹತ್ರ ಏನಿದೆ ಇಲ್ಲಿವರೆಗೂ ಅದ್ರ ಬಗ್ಗೆ ನಾವು ಯೋಚನೆ ಮಾಡಿ ಸ್ವಲ್ಪನೂ ಸಂತೋಷ ಪಡಲ್ಲ. ಪ್ರಪಂಚದಲ್ಲಿ ಇಷ್ಟೊಂದು ಜನ ಇದ್ದಾರೆ, ನಮ್ಮ ಹತ್ರ ಏನಿದೆಯೋ ಕೆಲವರು ನಮಗಿಂತ ಜಾಸ್ತಿ ಇರ್ಬೋದು, ಇನ್ನು ಕೆಲವರಿಗೆ ನಮಗಿಂತ ಕಡಿಮೆ ಇರ್ಬೋದು. ಆದ್ದರಿಂದ ನಾವು ಯಾರನ್ನೂ ನೋಡಿ ಕಂಪೇರ್ ಮಾಡ್ಕೋಬಾರ್ದು. ನಮ್ಮ ಹತ್ರ ಏನಿದೆ ಅದಕ್ಕೆ ನಾವು ಸಂತೋಷ ಪಡಬೇಕು, ತೃಪ್ತಿ ಪಡಬೇಕು. ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ನಮ್ಮನ್ನು ನಾವು ಬೈಕೊಂಡು ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತ ಹೇಳ್ಕೊಂಡಾಗ, ನಾವು ದುಃಖವಾಗಿದ್ದಾಗ ಅದೇ ನಾವು ನಮ್ಮ ಲೈಫಲ್ಲಿ ಕೂಡ ಅಟ್ರ್ಯಾಕ್ಟ್ ಮಾಡ್ತೀವಿ. ನಮ್ಮ ಲೈಫಲ್ಲಿ ಬರೀ ದುಃಖನೇ ಬರುತ್ತೆ, ಬರೀ ಕೊರತೆಗಳೇ ತುಂಬ ಹೋಗಿರುತ್ತೆ. ನಾವೇನಾದರೂ ನಮ್ಮ ಹತ್ರ ಇರೋದಕ್ಕೆ ಸ್ಯಾಟಿಸ್ಫೈಡ್ ಆಗಿ ತೃಪ್ತರಾಗಿದ್ದು, ನಾವು ಇರೋದು ನಮ್ಮ ಹತ್ರ ಇರೋದಕ್ಕೆಲ್ಲ ನಾವು ಕೃತಜ್ಞತೆಗಳು ಸಲ್ಲಿಸಿದ್ರೆ ಖಂಡಿತ ನಾವು ಬೇಕು ಅಂತ ಅಂದ್ಕೊಳ್ದೇ ಇದ್ದರೂ ನಮಗದು ಬಂದು ಸಿಕ್ಕೇ ಸಿಗುತ್ತೆ. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.